ನಮಸ್ತೆ ಸ್ನೇಹಿತರೆ, Divine Jagattu YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನಾನು ಶರತ್ ಮಾತಾಡ್ತಾ ಇದ್ದೀನಿ. ಇವತ್ತು ನಾನು ಜಾತಕದಲ್ಲಿ ಗ್ರಹ ಸ್ಥಿತಿಗಳು ಉಚ್ಚ ಮತ್ತು ನೀಚ ಸ್ಥಾನ ಮತ್ತು ಅದಕ್ಕೆ ಸಂಬಂಧವಿರುವಂಥ ದೈವದ ಸಂಬಂಧಗಳು ಯಾವುದು ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ನೀವು ಮೊದಲನೇ ಬಾರಿಗೆ ನನ್ನ ಚಾನಲ್ನ ವೀಕ್ಷಣೆ ಮಾಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಅದೇ ರೀತಿ ವಿಡಿಯೋವಿನ್ ವಿಡಿಯೋವನ್ನು ಮೊದಲಿನಿಂದಲೂ ಕೊನೆ ತನಕ ತಪ್ಪದೆ ಖಂಡಿತವಾಗ್ಲೂ ನೋಡಿ ಅಂತ ಕೇಳ್ಕೊಳ್ತೀನಿ. ಕ್ಷಮಿಸಿ, ಹಲವಾರು ಕಾರಣಗಳಿಂದ ನನಗೆ ವಿಡಿಯೋವನ್ನು ಮಾಡೋದಕ್ಕಾಗಿರಲಿಲ್ಲ. ಮತ್ತು ಇವತ್ತು ನಾನು ಗ್ರಹಸ್ಥಿತಿಗಳು ಜಾತಕದಲ್ಲಿ ಉಚ್ಚ ಮತ್ತು ನೀಚ ಸ್ಥಾನವನ್ನು, ಅದಕ್ಕಿರುವ ದೈವಿಕ ಸಂಬಂಧಗಳ ಬಗ್ಗೆ ಹೇಳೋದಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಇಲ್ಲಿ ಹನ್ನೆರಡು ರಾಶಿ ಒಂಬತ್ತು ಗ್ರಹಗಳು ಅಂತ ಹೇಳಿದಾಗ ಮೊದಲನೇದು ನಾವು ಚಂದ್ರನ ಉಲ್ಲೇಖ ಮಾಡ್ತೀವಿ. ಆ ಮಗು ಯಾವ ರಾಶಿಯಲ್ಲಿ ಹುಟ್ಟಿದೆ ಅಂತ ಹೇಳೋದು ಚಂದ್ರನ ಆಧಾರದ ಮೇಲೆ ಹೇಳೋದಕ್ಕೆ ಸಾಧ್ಯ ಆಗುತ್ತೆ. ಚಂದ್ರನ ಆಧಾರ, ಚಂದ್ರ ಪ್ರತಿ ಒಂದು ತಿಂಗಳಲ್ಲಿ ಪ್ರತಿ ಮನೆಯಲ್ಲಿ ಎರಡೂವರೆ ದಿವಸ ಸಂಚಾರ ಮಾಡ್ತಾನೆ. ಹಾಗೆ ಹನ್ನೆರಡು ಮನೆಯನ್ನು ಸಂಚಾರ ಮಾಡೋದಕ್ಕೆ ಒಂದು ತಿಂಗಳು ಸಮಯವನ್ನು ತಗೊಳ್ತಾನೆ. ಆ ಒಂದು ತಿಂಗಳಲ್ಲಿ ಚಂದ್ರ ಎರಡೂವರೆ ದಿವಸ ಒಂದೊಂದು ಮನೆಯನ್ನು ಸಂಚಾರ ಮಾಡಿದಾಗ ಯಾರು ಯಾವ ರಾಶಿಯಲ್ಲಿ ಹುಟ್ಟಿರ್ತಾರೆ, ಯಾವ ರಾಶಿಯಲ್ಲಿ ಚಂದ್ರ ಸ್ಥಿತನಿರ್ತಾನೆ ಅದು ಆ ರಾಶಿ ಅಂತ ನಾವು ಹೇಳ್ತೀವಿ. ಅದೇ ಚಂದ್ರನನ್ನು ಮನಸ್ಕಾರಕ ಅಂತಲೂ ಹೇಳ್ತಾರೆ. ಅದೇ ಚಂದ್ರನನ್ನು ಆ ಮಗುವಿನ ಜನ್ಮಕ್ಕೆ ಕಾರಣವಾದ ತಾಯಿಯ ಒಂದು ಸ್ಥಿತಿಯನ್ನು, ತಾಯಿಯ ಒಂದು ಆರೋಗ್ಯವನ್ನು ಅಥವಾ ತಾಯಿಯ ಒಂದು ಸಂಬಂಧವನ್ನು ಅಲ್ಲಿ ಹೇಳೋದಕ್ಕೆ ಸಾಧ್ಯ ಆಗುತ್ತೆ. ಅದೇ ರೀತಿ ಅದೇ ಚಂದ್ರನನ್ನು ದೈವಿಕವಾಗಿ ನಾವು ಹೇಳೋದಾದರೆ ಶರೀರಕ್ಕೆ ಅಂತ ಬಂದಾಗ ಆ ಚಂದ್ರನ ಸ್ಥಾನ ಮನೆದೇವರ ಸ್ಥಾನವನ್ನು ಪಡೆಯುತ್ತೆ. ಆತ್ಮಕ್ಕೆ ಅಂತ ಬಂದಾಗ ಅದು ಆ ಮಗುವಿನ ಆತ್ಮದೇವರ ಸ್ಥಾನವನ್ನು ಪಡೆಯುತ್ತೆ. ಅದೇ ಥರ ಸೂರ್ಯನನ್ನು ನಾವು ಲಗ್ನದ ಆಧಾರದ ಮೇಲೆ, ಮಗು ಯಾವ ಗಳಿಗೆಯಲ್ಲಿ ಹುಟ್ಟಿತು ಆ ಲಗ್ನ ಲಗ್ನಕ್ಕೆ ಅಧಿಪತಿ ಸೂರ್ಯನಾಗಿರ್ತಾನೆ. ಲಗ್ನದ ಆಧಾರದ ಮೇಲೆ ಆ ಮಗು ಈ ಗಳಿಗೆಯಲ್ಲಿ ಹುಟ್ಟಿದೆ ಅಂತ ಅದಕ್ಕೆ ಸೂರ್ಯ ಅಧಿಪತಿ. ಅದೇ ರೀತಿ ಆ ಸೂರ್ಯನನ್ನು ನಾವು ಆತ್ಮಕಾರಕ ಅಂತಲೂ ಹೇಳ್ತೀವಿ. ಅದೇ ಸೂರ್ಯನನ್ನು ತಂದೆಯ ಸ್ಥಾನವನ್ನು, ಅಂದರೆ ಆ ಮಗುವಿನ ತಂದೆಯ ಸ್ಥಾನವನ್ನು ಸೂರ್ಯನ ಆಧಾರದ ಮೇಲೆ ಹೇಳ್ಬೋದು. ಅದೇ ರೀತಿ ಅದೇ ಸೂರ್ಯನನ್ನು ನಾವು ಕುಲದೇವರ ಸ್ಥಾನ ದೈವಿಕ ಸಂಬಂಧದಲ್ಲಿ ಯೋಚನೆ ಮಾಡೋದಾದರೆ ಆ ಮಗುವಿನ ಕುಲದೇವರ ಸ್ಥಾನವನ್ನು ಆ ಒಂದು ಸೂರ್ಯನ ಸ್ಥಾನದ ಮೇಲೆ ಹೇಳ್ಬೋದು. ಅಂದರೆ ಗ್ರಹಗಳು ಉಚ್ಚ ಅಂತ ಇದೆ ಅಂತ ಹೇಳಿದಾಗ ಆ ಗ್ರಹಗಳಿಗೆ ಸಂಬಂಧ ಇರುವಂಥ ಆ ಮೂಲ ದೇವರ ಆರಾಧನೆ ಇದೆ ಅಂತಾದರೆ ಅದು ಉಚ್ಚ ಸ್ಥಾನವನ್ನು ಪಡೆಯುತ್ತೆ. ಆರಾಧನೆ ಇಲ್ಲ ಅಂತ ಆದಾಗ ಜಾತಕದಲ್ಲಿ ಗ್ರಹಸ್ಥಿತಿಗಳು ಉಚ್ಚವಾಗಿದ್ದರೂ ಕೂಡ ಅದು ನೀಚ ಸ್ಥಾನವನ್ನು ಪಡೆಯುತ್ತೆ. ಅದೇ ರೀತಿ ಮತ್ತೆ ಬುಧ ಬುಧ ಅಂತ ಹೇಳಿದ್ರೆ ಬುಧನನ್ನ ಬುದ್ಧಿಕಾರಕ ಅಂತ ಹೇಳ್ತಾರೆ. ಯಾರ ಜಾತಕದಲ್ಲಿ ಬುಧ ಉಚ್ಚನಾಗಿದ್ದಾನೆ ಅವನು ಬಹಳ ಬುದ್ಧಿವಂತನಾಗಿರ್ತಾನೆ ಅಂತ ಹೇಳ್ತಾರೆ. ಅದೇ ಬುಧನನ್ನ ಭೂಮಿಯ ಒಂದು ವಿಚಾರ ತಿಳಿಸೋದಕ್ಕೆ ಬುಧ ಗ್ರಹನನ್ನ ಉಲ್ಲೇಖ ಮಾಡ್ತಾರೆ. ಇಲ್ಲಿ ಬುಧ ಉಚ್ಚ ಯಾವಾಗ ಆಗ್ತಾನೆ ಅಂತ ಹೇಳಿದ್ರೆ ಆ ಭೂಮಿಗೆ ಸಂಬಂಧಪಟ್ಟಂತ ಅಲ್ಲಿ ದೇವಿ ಶಕ್ತಿ ಇರ್ಬೋದು, ಅಥವಾ ನಾಗನ ಶಕ್ತಿ ಇರ್ಬೋದು, ಅಥವಾ ಬೇರೆ ಇನ್ಯಾವುದೋ ಶಕ್ತಿಗಳಿರ್ಬೋದು. ಅವರೆಲ್ಲರಿಗೂ ಸರಿಯಾದ ಸ್ಥಾನಮಾನ ಉಂಟು ಅಂತಾದರೆ ಆ ಜಾತಕಕಾರನ ಜಾತಕದಲ್ಲಿ ಭುಜ ಉಚ್ಚನಾಗ್ತಾನೆ. ಆ ಒಂದು ದೈವಗಳಿಗೆ ಆರಾಧನೆ ಆಚರಣೆ ಇಲ್ಲ ಅಂತ ಹೇಳಿದಾಗ ಅದು ನೀಚ ಸ್ಥಾನವನ್ನು ಪಡೆಯುತ್ತೆ. ಅದಾದಮೇಲೆ ಗುರುಗ್ರಹ. ಇಲ್ಲಿ ಗುರುವನ್ನು ವಿದ್ಯಾಕಾರಕ, ಜ್ಞಾನಕಾರಕ ಅಂತಲೂ ಕೂಡ ಹೇಳ್ತಾರೆ. ಒಬ್ಬ ಜಾತಕ ಒಬ್ಬನ ಜಾತಕದಲ್ಲಿ ಗುರು ಉಚ್ಚನಾಗಿದ್ದಾನೆ ಅಂತ ಹೇಳಿದ್ರೆ ಅವನು ಒಳ್ಳೆ ವಿದ್ಯಾವಂತನಾಗ್ತಾನೆ ಅಂತ ಹೇಳ್ತಾರೆ. ಕೆಲವರು ಬಹಳ ವಿದ್ಯಾವಂತರಾದರೂ ಕೂಡ, ಅಂದರೆ ಗುರು ಉಚ್ಚನಾಗಿದ್ದು ವಿದ್ಯಾವಂತರಾಗಿದ್ದರೂ ಕೂಡ ಅವರು ಜೀವನದಲ್ಲಿ ಸಾಧನೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಅಂದರೆ ಜಾತಕದಲ್ಲಿ ಉಚ್ಚ ಸ್ಥಿತಿಯಲ್ಲಿದ್ದರೂ ಕೂಡ ಜೀವನಕ್ಕೆ ಅದು ಬಲಹೀನನಾಗಿ ಹೋಗುತ್ತೆ. ಕಾರಣ ಏನು ಅಂದರೆ, ನಾನು ಹಿಂದಿನ ಕೆಲವು ವಿಡಿಯೋಗಳಲ್ಲಿ ನಾನು ಒಂದು ವಿಡಿಯೋದಲ್ಲಿ ನಿಮಗೆ ಬ್ರಹ್ಮರಾಕ್ಷಸ ಬಾಧೆ, ಗುರು ಯಾಕೆ ನೀಚನಾಗ್ತಾನೆ ಅನ್ನೋದ್ರ ಬಗ್ಗೆ ಮಾತಾಡಿದ್ದೆ. ಅಲ್ಲಿ ಒಂದು ಉಲ್ಲೇಖವನ್ನು ಕೊಟ್ಟಿದ್ದೆ. ಅಂದರೆ ಈಗ ಜಾತಕದಲ್ಲಿ ಗುರು ಶಾಪದೋಷಗಳು ಬೇರೆ ಥರನಾದರೆ, ಇನ್ನೊಂದು ಗುರುವಿನ ಸಂಬಂಧ ಇರುವಂಥ ವ್ಯಕ್ತಿ, ಗುರುವಿನ ಸಂಬಂಧ ಇರುವಂಥ ವ್ಯಕ್ತಿ ಅಂತ ಹೇಳಿದ್ರೆ ಈಗ ನಾಲ್ಕು ವೇದ, ಆರು ಶಾಸ್ತ್ರ, ಹದಿನೆಂಟು ಪುರಾಣಗಳನ್ನು ಬಲ್ಲಂಥ ಒಬ್ಬ ವ್ಯಕ್ತಿ, ಅಥವಾ ಅದು ಬ್ರಾಹ್ಮಣ ಅಂತ. ಬ್ರಾಹ್ಮಣ ಅಂದರೆ ಜಾತಿಯ ಆಧಾರದ ಮೇಲೆ ನಾನು ಮಾತಾಡ್ತಾ ಇಲ್ಲ, ಜ್ಞಾನದ ಆಧಾರದ ಮೇಲೆ ಮಾತಾಡ್ತಾ ಇದ್ದೀನಿ. ಅದಲ್ಲದೆ ಯಾವುದಾದ್ರೂ ಒಂದು ಶಕ್ತಿಯನ್ನ ಬಲಿಷ್ಠವಾಗಿ ಅವನು ಆರಾಧನೆ ಮಾಡ್ಕೊಂಡು ಬಂದಿದ್ದಾನೆ ಅಂತ ಹೇಳಿದಾಗ ಅವನಲ್ಲಿ ಒಂದು ಸಿದ್ಧಿ ಅನ್ನೋದು ಸಂಪಾದನೆ ಆಗುತ್ತೆ. ಆ ಸಿದ್ಧಿ ಅನ್ನೋದು ಸಂಪಾದನೆಯಾದಂಥ ವ್ಯಕ್ತಿಗಳು ಅಪಮೃತ್ಯುಗೆ ಒಳಗಾದಾಗ, ಪೂರ್ಣ ಆಯುಷು ತೀರದೆ ಅವರು ತೀರಿಕೊಂಡಾಗ ಅಂಥವರ ಆತ್ಮ ಯಾವ ಶಕ್ತಿಯ ಮೂಲದಲ್ಲಿ ಅವರು ಆರಾಧನೆ ಮಾಡ್ತಿರ್ತಾರೆ ಆ ಒಂದು ಜಾಗದಲ್ಲಿ ಅವರ ಆತ್ಮ ಉಳ್ಕೊಬಿಡುತ್ತೆ. ಅದು ಬ್ರಹ್ಮ ರಾಕ್ಷಸನ ರೂಪವನ್ನು ಪಡೆಯುತ್ತೆ. ಅಂದರೆ ದೇವರಿಗೆ ಇಟ್ಟಂಥ ನೈವೇದ್ಯಗಳಿರ್ಬೋದು ಅಥವಾ ದೇವರಿಗೆ ಬಡಿಸಿದಂಥ ಪ್ರಸಾದಗಳನ್ನು ಗರ್ಭಗುಡಿಯೊಳಗೆ ಪ್ರವೇಶ ಮಾಡಿ ಸ್ವೀಕಾರ ಮಾಡುವಂಥ ಶಕ್ತಿ ಆ ಬ್ರಹ್ಮರಾಕ್ಷಸರಿಗಿರುತ್ತೆ. ಅಲ್ಲಿ ಜಾತಕಕಾರನ ಜಾತಕದಲ್ಲಿ ಗುರು ನೀಚ ಸ್ಥಾನಕ್ಕೆ ಹೊರಟು ಹೋಗ್ತಾನೆ.
ಅದೇ ರೀತಿ ಗುರು ಆದ ಮೇಲೆ ಶುಕ್ರನ ಸ್ಥಾನ. ಶುಕ್ರನನ್ನು ನಾವು ಸುಖ ಸ್ಥಾನಕ್ಕೆ ಅಥವಾ ಒಬ್ಬನ ಒಂದು ಐಶ್ವರ್ಯ ಅಥವಾ ಅಂತಸ್ತು ಅಥವಾ ಅವನ ಲಕ್ಸುರಿ ತನಕ್ಕೆ ನಾವು ಶುಕ್ರನನ್ನು ಇಲ್ಲಿ ಉಲ್ಲೇಖವನ್ನು ಮಾಡ್ತೀವಿ. ಶುಕ್ರ ಉಚ್ಚನಾಗಿದ್ದಾಗ ಎಲ್ಲ ಸುಖಭೋಗಗಳು ಕೂಡ ಅವನಿಗೆ ಲಭಿಸುತ್ತೆ ಅಂತ ಹೇಳ್ತೀವಿ. ಆದರೆ ಜಾತಕದಲ್ಲಿ ಶುಕ್ರ ಉಚ್ಚನಾಗಿದ್ದಾಗ ಆದರೆ ಅದಕ್ಕೆ ಸಂಬಂಧ ಇರುವಂಥ ದೈವದ ಒಂದು ಸಂಬಂಧ ನೀಚನ ನೀಚನಾದಾಗ ಏನಾಗುತ್ತೆ, ಶುಕ್ರನು ಕೂಡ ಇಲ್ಲಿ ನೀಚ ತತ್ವಕ್ಕೆ, ಅಂದರೆ ಉಚ್ಚನಿದ್ರೂ ಕೂಡ ಯಾವುದು ದಕ್ಕದೇ ಇಲ್ಲದೆ ಇರುವಂಥ ಪರಿಸ್ಥಿತಿಗೆ ಹೊರಟು ಹೋಗುತ್ತೆ. ಹೇಗೆ ಅಂತ ಹೇಳಿದರೆ ಇಲ್ಲಿ ಶುಕ್ರನ ಸಂಬಂಧ ಆ ಒಂದು ಭೂಮಿಯಲ್ಲಿ, ನಾನು ಆವಾಗಲೇ ಬುಧನ ಸ್ಥಾನದ ಬಗ್ಗೆ ಹೇಳಿದ್ದೆ, ಆ ಭೂಮಿಯಲ್ಲಿರುವ ದೇವಿಯ ಸ್ಥಾನವನ್ನ ಶುಕ್ರನ ಸಂಬಂಧ ಅಂತ ಹೇಳ್ಬೋದು. ಅದಲ್ಲದೆ ಆ ಒಂದು ಮಗು ಹುಟ್ಟಿದ ಗ್ರಾಮದ ಮೂಲದಲ್ಲಿ ಗ್ರಾಮ ದೇವತೆ ಇದ್ರೂ ಕೂಡ ಅವಳು ಶುಕ್ರನ ಸಂಬಂಧವಾಗಿ ಬಂದು ನಿಲ್ತಾಳೆ. ಹಾಗಾಗಿ ಯಾವ ಒಂದು ಶಕ್ತಿಯ ಮೂಲವನ್ನು ಮೂಲವಾಗಿ ಬಿಟ್ಟು ಹೋಗಿತ್ತೋ, ಬಿಟ್ಟು ಹೋದಾಗ ಶುಕ್ರನ ಒಂದು ಬಲ ಬಲಹೀನನಾಗುತ್ತೆ ಅಥವಾ ಅದು ನೀಚ ಸ್ಥಾನಕ್ಕೆ ಬಂದು ನಿಲ್ಲುತ್ತೆ. ಆ ಒಂದು ಸ್ಥಾನದಲ್ಲಿ ಆ ದೇವಿಗೆ ಆರಾಧನೆ ಬಲಿಷ್ಠವಾಗಿದೆ ಅಂತ ಹೇಳಿದಾಗ ಶುಕ್ರ ಜಾತಕದಲ್ಲಿ ನೀಚನಿದ್ರೂ ಕೂಡ ಉಚ್ಚ ಸ್ಥಿತಿಗೆ ಬಂದು ನಿಲ್ಲುತ್ತೆ. ಅದಾದ ಮೇಲೆ ಶನಿ, ಶನಿಯ ಬಗ್ಗೆ ಉಲ್ಲೇಖ ಮಾಡಿದಾಗ ಅವನು ಕರ್ಮಕಾರಕ. ಆ ಕರ್ಮಕಾರಕ ಅಂತ ಹೇಳಿದಾಗ ಇಲ್ಲಿ ಶನಿ ಜಾತಕಕಾರನ ಒಂದು ಕರ್ಮಗಳನ್ನು, ಅಂದರೆ ಪೂರ್ವಾರ್ಜಿತ ಕರ್ಮಗಳನ್ನು ಹೇಳಿದ್ರು ಕೂಡ ಇನ್ನೊಂದು ಆ ಒಂದು ಸ್ಥಾನ ಅಥವಾ ಕುಟುಂಬದ ಜಾಗದಲ್ಲಿ ಪೂರ್ವದಿಂದ ಇದ್ದಂಥ ದೈವಿಕ ನಂಟುಗಳನ್ನು ಬಿಡಿಸಿಕೊಡುತ್ತೆ. ಅಂದರೆ ಆ ಒಂದು ಜಾತಕನ ಜಾತಕಕಾರನ ಭೂಮಿ ಅಥವಾ ಕುಟುಂಬ ಸ್ಥಾನದಲ್ಲಿರುವಂಥ ದೈವಿಕ ನಂಟುಗಳು ಅದು ಪೂರ್ವದಿಂದ ಬಂದಂಥದ್ದು. ಯಾಕಂದರೆ ಕೃತಾಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗಗಳನ್ನು ನಾವಿವತ್ತು ಕಲಿಯುಗದಲ್ಲಿದ್ದೀವಿ. ಈಗ ಯುಗಗಳ ಒಂದು ಮೂಲದಿಂದಲೇ ಬಂದಂಥ ಆ ಒಂದು ಪೂರ್ವಾರ್ಜಿತವನ್ನು ಶನಿ ತಿಳಿಸಿಕೊಡ್ತಾನೆ. ಅದೇ ರೀತಿ ಕುಜಗ್ರಹ, ಕುಜನನ್ನು ಉಲ್ಲೇಖ ಮಾಡಿದಾಗ ಇಲ್ಲಿ ಕುಜನನ್ನ ನಾಗನ ಸಂಬಂಧ, ಸುಬ್ರಹ್ಮಣ್ಯನ ಸಂಬಂಧನೂ ಕೂಡ ಉಲ್ಲೇಖ ಮಾಡ್ತಾರೆ. ಆದರೆ ಕುಜ ನಾನು ನಿಮಗೆ ಹೇಳಿದಾಗೆ ಅಲ್ಲಿ ದೇವಿ ಶಕ್ತಿ ಅಥವಾ ಬೇರೆ ಇನ್ಯಾವುದೋ ಶಕ್ತಿಗಳ ಪರಿವಾರದಲ್ಲಿ ಅದರ ಪರಿವಾರ ದೈವಗಳು ಅಂತ ಇರುತ್ತೆ. ಆ ಪರಿವಾರ ದೈವಗಳು ಕುಜನ ಸಂಬಂಧವನ್ನು ತಿಳಿಸಿಕೊಡುತ್ತೆ. ಅಂದರೆ ಜಾತಕದಲ್ಲಿ ಪರಿವಾರ ದೈವಗಳು ಬಲಿಷ್ಠವಾದ ಒಂದು ಸ್ಥಾನದಲ್ಲಿ ಅಥವಾ ಆರಾಧನೆ ಅದಕ್ಕೆ ನಡೀತಿದೆ ಅಂತ ಹೇಳಿದಾಗ ಕುಜ ತುಂಬ ಬಲಿಷ್ಠವಾಗಿರ್ತಾನೆ. ಅಲ್ಲಿ ಆರಾಧನೆ ಇಲ್ಲ ಅಂತ ಹೇಳಿದಾಗ ಕುಜ ಇಲ್ಲಿ ಬಲಹೀನನಾಗ್ತಾನೆ.
ಅದಾದ ಮೇಲೆ ಕುಜ ಆದ ಮೇಲೆ ರಾಹುವನ್ನ ಉಲ್ಲೇಖ ಮಾಡ್ತೇವೆ. ರಾಹುವನ್ನ ಉಲ್ಲೇಖ ಮಾಡಿದಾಗ ರಾಹು ನಾಗನ ಸಂಬಂಧವನ್ನ, ನಾಗನ ಸಂಬಂಧ ಅಂದ್ರೆ ನಾನು ನಿಮಗೆ ಮೊದಲನೇ ವಿಡಿಯೋದಲ್ಲಿ ನಿಮಗೆ ದೈವ ದೇವರುಗಳ ಬಗ್ಗೆ ಉಲ್ಲೇಖವನ್ನ ಹೇಳಿದ್ದೆ. ಉಲ್ಲೇಖಗಳನ್ನ ನಾನು ದೈವ ದೇವರ ಬಗ್ಗೆ ನಿಮಗೆ ಉಲ್ಲೇಖವನ್ನ ಕೊಟ್ಟಿದ್ದೆ. ಆ ದೈವ ದೇವರ ಮೂಲದಲ್ಲಿ ಪ್ರತಿ ಮೂಲದಲ್ಲಿ ಎಲ್ಲ ಮೂಲದ ನಾಗದೇವರು ಅಂತ, ನಾಗದೋಷಕ್ಕೆ ಅಂತ ಬಂದಾಗ ನಾಗದೋಷದ ವಿಚಾರದಲ್ಲಿ ನಾನು ನಾಗನ ಮೂಲವನ್ನ ನಿಮಗೆ ಬಿಡಿಸಿ ಹೇಳಿದ್ದೆ. ನೀವು ಆ ಹಿಂದಿನ ಆ ವಿಡಿಯೋವನ್ನು ನೋಡಿದರೆ ನಿಮಗದ್ರ ಒಂದು ಪರಿಕಲ್ಪನೆ ಏನು ಅನ್ನೋದು ಅರ್ಥ ಆಗುತ್ತೆ. ಹಾಗೆ ಆ ನಾಗನ ಸಂಬಂಧ ವಿಚಾರಗಳನ್ನ ರಾಹು ಇಲ್ಲಿ ಉಲ್ಲೇಖವನ್ನ ಮಾಡುತ್ತೆ. ಅದು ಶರೀರಕ್ಕೆ ಸಂಬಂಧಪಟ್ಟಿದ್ದು. ಆದರೆ ಆತ್ಮ ಅಂತ ಬಂದಾಗ ಆ ವ್ಯಕ್ತಿಯ ಪೂರ್ವಾರ್ಜಿತ ಕಹಿ ನೆನಪುಗಳನ್ನ, ಅಂದ್ರೆ ವ್ಯಕ್ತಿಯ ಒಂದು ಹಿಂದಿನ ಬೇರೆ ಬೇರೆ ಜನ್ಮಗಳಲ್ಲಿ ನಡೆದಂಥ ಕಹಿ ಅನುಭವಗಳನ್ನ, ಕಹಿ ಘಟನೆಗಳ ನೆನಪನ್ನ ಏನು ಆ ಒಂದು ಆತ್ಮ ತಗೊಂಡು ಬಂದಿರುತ್ತೆ, ಅದು ರಾಹುವನ್ನ ಒಂದು ಸ್ಥಿತಿಯನ್ನ ಹೇಳುತ್ತೆ. ಆ ಒಂದು ಜಾತಕಕಾರನ ಒಂದು ಜಾ ಜಾತಕದಲ್ಲಿ ರಾಹುವನ ಸ್ಥಿತಿ. ಅದೇ ರೀತಿ ಕೇತು ಗ್ರಹದ ಬಗ್ಗೆ ನಾನು ಉಲ್ಲೇಖ ಮಾಡಬೇಕಾದ್ರೆ ಕೇತುವನ್ನ ನಾವು ಮೂಲಾಧಾರ ಚಕ್ರಕ್ಕೆ ಒಡೆಯ ಅಂತ ಹೇಳ್ತೀವಿ. ಕೇತು ಗ್ರಸ್ತನಾದಾಗ ಏನಾಗುತ್ತೆ, ಅದು ಕೆಟ್ಟ ಪರಿಣಾಮವನ್ನ ಬೀರುತ್ತೆ ಅಂತ ಹೇಳ್ತಾರೆ. ಇಲ್ಲಿ ಕೇತು ಪ್ರಭಾವ ಒಬ್ಬ ವ್ಯಕ್ತಿಯ ಜಾತಕದಲ್ಲಿ ಬೇರೆ ಬೇರೆ ವಿಚಾರಗಳನ್ನ ತಿಳಿಸಿಕೊಡುತ್ತೆ. ಕೇತು ಪ್ರಭಾವ ಅಂದ್ರೆ ಯಾಕೆ ನೀಚನಾಗ್ತಾನೆ ಅಥವಾ ಅದರ ಎಫೆಕ್ಟ್ ಯಾಕೆ ಜಾಸ್ತಿ ಇರುತ್ತೆ ಅಂತ ಹೇಳಿದ್ರೆ, ಕೇತು ಪ್ರಭಾವದಿಂದ ನಿಮಗೆ ಕೃತ್ರಿಮಾದಿ ದೋಷಗಳು ಅಂದ್ರೆ ಮಾಟ ಮಂತ್ರ ಪ್ರಯೋಗ ಬಾಧೆಗಳು ಕೇತುವ ಒಂದು ಪ್ರಭಾವದಿಂದ ಉಲ್ಲೇಖ ಮಾಡೋದಕ್ಕಾಗುತ್ತೆ. ಪ್ರೇತಗಳ ತೊಂದರೆಯನ್ನ, ಅದು ವ್ಯಕ್ತಿ ತೀರಿಕೊಂಡ ವ್ಯಕ್ತಿಯ ಪ್ರೇತಗಳ ಒಂದು ತೊಂದರೆ ಇರ್ಬೋದು, ಅಥವಾ ಬೇರೆ ಯಾವುದೇ ಒಂದು ನಾಗನ ಪ್ರೇತಗಳಿರ್ಬೋದು, ಅಥವಾ ಬೇರೆ ಬೇರೆ ರೀತಿ ಪ್ರೇತಗಳ ಬಾಧೆಯನ್ನ, ಅಥವಾ ಬೇರೆ ಇನ್ಯಾವುದೋ ಕೃತ್ರಿಮಾದಿ ದೋಷಗಳು, ವಾಕ್ಶಾಪಗಳು, ಹೀಗೆ ಹಲವಾರು ದೋಷಗಳು ಕೇತುನ ಒಂದು ಆಧಾರದ ಮೇಲೆ ಹೇಳೋದಕ್ಕೆ ಆಗುತ್ತೆ. ಸೊ ಹಾಗಾಗಿ ಅಲ್ಲಿ ಆ ದೋಷಗಳು ಅಥವಾ ಸಮಸ್ಯೆಗಳು ಜಾಸ್ತಿ ಇದ್ದಾಗ ಇಲ್ಲಿ ಜಾತಕದಲ್ಲಿ ಕೇತುವಿನ ಪ್ರಭಾವ ಅದು ನಿಮಗೆ ಬೇರೆ ವ್ಯತಿರಿಕ್ತವಾದ ಪರಿಣಾ ಪರಿಣಾಮವನ್ನು ಅಥವಾ ಕೆಟ್ಟ ರೀತಿಯ ಪರಿಣಾಮವನ್ನು ಜಾತಕದಲ್ಲಿ ಬೀರೋದಕ್ಕೆ ಶುರು ಮಾಡುತ್ತೆ. ಸ್ನೇಹಿತರೆ, ಇವತ್ತು ನಾನು ಗ್ರಹಸ್ಥಿತಿಗಳು ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ದೈವದ ಸಂಬಂಧವನ್ನು ಕೆಲವೊಂದು ಕೆಲವು ವಿಚಾರಗಳನ್ನು ಮಾತ್ರ ಬಿಡಿಸಿಕೊಡೋದಕ್ಕೆ ನಿಮಗೆ ತಿಳಿಸಿಕೊಟ್ಟಿದ್ದೀನಿ. ಯಾಕಂದರೆ ಎಲ್ಲ ಕೆಲವೆಲ್ಲ ವಿಚಾರಗಳು ಬರೀ ಒಂದು ವಿಡಿಯೋದಲ್ಲಿ ನಾನು ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದರೆ ಅದಕ್ಕೆ ಪ್ರಶ್ನಾ ಚಿಂತನೆ ಮುಖಾಂತರ, ಅಂದರೆ ನಾನು ಹಿಂದೆನೂ ಕೂಡ ಮಾತಾಡಿದ್ದೆ, ವ್ಯಕ್ತಿಯಿಂದ ವ್ಯಕ್ತಿಗೆ, ಕುಟುಂಬದಿಂದ ಕುಟುಂಬಕ್ಕೆ ಇವೆಲ್ಲ ವಿಚಾರಗಳು ವ್ಯತ್ಯಾಸ ಆಗ್ತಾ ಹೋಗುತ್ತೆ ಅಂತ. ಹಾಗಾಗಿ ಆ ಒಂದು ಚಿಂತನೆಯ ಮುಖಾಂತರನೇ ಅದರ ನಿರ್ದಿಷ್ಟ ಅದರ ನಿಖರತೆಯನ್ನ ಹೇಳೋದಕ್ಕೆ ಸಾಧ್ಯ ಆಗುತ್ತೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ, ಅಥವಾ ನಿಮಗೆ ಯಾವುದಾದ್ರೂ ವಿಚಾರದ ಬಗ್ಗೆ ತಿಳ್ಕೊಳ್ಬೇಕು ಅನ್ನೋದಿದ್ರೆ ಆ ಒಂದು ವಿಚಾರವನ್ನು ಕೂಡ ನೀವು ಕಮೆಂಟಿನ ಮುಖಾಂತರ ತಿಳಿಸಿಕೊಟ್ರೆ ನಾನು ಇನ್ನೂ ಹೆಚ್ಚು ವಿಡಿಯೋವನ್ನು ಮಾಡೋದಕ್ಕೆ ಸುಲಭ ಆಗುತ್ತೆ. ನಮಸ್ತೆ ಸ್ನೇಹಿತರೆ.